1860 ದೆಹಲಿನಲ್ಲಿ ನಮ್ಮ ಕಂಟ್ರಿನಲ್ಲಿ ಈ ಬ್ರಿಟಿಷ್ ರಾಜ್ ಇದ್ದಾಗ ಈ ಪೊಲೀಸ್ ವ್ಯವಸ್ಥೆ ಬಂದಿತ್ತು. ಫಸ್ಟ್ FIR ಆಗಿತ್ತು ದೆಹಲಿನಲ್ಲಿ, ಡೆಲ್ಲಿ. ಅದು ಏನು FIR ಆಗಿತ್ತು? ಕಳ್ತನ FIR. ಮನೆಯಿಂದ ಇದು ನಮ್ದು ಪಾತ್ರೆಗಳು ಇರ್ತಾವಲ್ಲ, ಅದು ಕಳ್ತನ ಆಗಿತ್ತು. 1860ನಲ್ಲಿ ಆಗಿತ್ತು ಅದು. ಸೊ ಈ ಕಳ್ಳತನ ನಮ್ಮ ಸಮಾಜದಲ್ಲಿ ಮೊದಲಿಂದ ಇದೆ, ಈಗ ಕೂಡ ಇದೆ, ಮುಂದಿನ ದಿವಸದಲ್ಲಿ ಕೂಡ ಇರ್ತಾವೆ. ಸಮಾಜದಲ್ಲಿ ಕಳ್ಳರು ಇದ್ದೇ ಇರ್ತಾವೆ. ಕಳ್ಳರಿಗೆ ಹಿಡಿಲಿಕ್ಕೆ ಇರೋದು ಪೊಲೀಸ್ ವ್ಯವಸ್ಥೆ. ಅದು ನಾವು ಹೇಗೆ ಹಿಡಿಬೇಕು ಅಂದ್ರೆ, ತಾವು ನಮಗೆ ಇಮಿಡಿಯೇಟ್ಲಿ ಇನ್ಫಾರ್ಮೇಶನ್ ಕೊಟ್ರೆ, ಇಮಿಡಿಯೇಟ್ಲಿ ನಮಗೆ ಪೊಲೀಸ್ಗೆ ಮಾಹಿತಿ ಕೊಟ್ರೆ, ದೂರ್ ಕೊಟ್ರೆ, ನಾವು ಹೋಗಿ ನಮ್ಮವರು ಬಂದು ಅಲ್ಲಿ ಎಲ್ಲಿ ಘಟನೆ ನಡೆದಿದೆ ಅಲ್ಲಿ ಬರ್ತಾರೆ. ಅಲ್ಲಿಂದ ಸುಮಾರು ಸಾಕ್ಷಿಗಳು ಅವರು ಕಲೆಕ್ಟ್ ಮಾಡ್ಕೊಡ್ತಾರೆ. ಸೊ ಇದು ರಿಲೀಸ್ ಮಾಡಿಸ್ಕೊಡ್ಲಿಲ್ವ ಅವರು? ಕೋರ್ಟ್ ಆರ್ಡರ್ ಆಗಿಲ್ಲ. ಒಂದು HBT case ಇದೆ.